ಗೆಳೆಯರೇ, ಗ್ರಾಮ ಸ್ವರಾಜ್ಯ ಮೀಡಿಯಾಗೆ ಸ್ವಾಗತ ಸುಸ್ವಾಗತ. ನಾನು ಚಂದ್ರಶೇಖರ್ ಬಾಳೆ. ಸ್ವಾತಂತ್ರ್ಯ ಭಾರತದ ಹಿಂದೂಗಳೇ, ಬ್ರಿಟಿಷರ ಗುಲಾಮಗಿರಿಯಿಂದ ನಮ್ಮನ್ನೆಲ್ಲ ವಿಮೋಚನೆಗೊಳಿಸಿದ್ದು ಯಾರು? ನಮಗೆ ಮಾತನಾಡುವ ಹಕ್ಕು ಕೊಡಿಸಿದ್ದು ಯಾರು? ಹೋರಾಟ ಮಾಡುವ ಹಕ್ಕು ಸಿಕ್ಕಿದ್ದು ಯಾರಿಂದ? ಒಂದು ಬಾರಿ ಆಲೋಚನೆ ಮಾಡಿ. ಅವರೇ ಮಹಾತ್ಮ ಗಾಂಧಿ. ಈ ದೇಶದಲ್ಲಿ ಬಹುಸಂಖ್ಯಾತರಾಗಿರುವ ನಮ್ಮನ್ನು ಸ್ವಾತಂತ್ರ್ಯ ಭಾರತದ ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ತಲೆ ಎತ್ತಿ ಬದುಕಲು ಅವಕಾಶ ಮಾಡಿಕೊಡುವುದಕ್ಕಾಗಿ ಮೈಮೇಲಿನ ಬಟ್ಟೆಯನ್ನು ಕಳಚಿ ಲಂಗೋಟಿಯಲ್ಲಿ ತನ್ನ ಇಡೀ ಜೀವಮಾನವನ್ನು ನಮಗಾಗಿಯೇ ಮೀಸಲಿಟ್ಟ ಫಕೀರರನ್ನು ನಾವು ಇಂದು ನಮ್ಮಗಳ ಶತ್ರು ಎಂದು ಕರೆಯಲಾರಂಭಿಸಿದ್ದೇವಲ್ಲ, ನಮಗೆ ಮನುಷ್ಯತ್ವ ಇಲ್ಲವೇ? ಒಂದು ಬಾರಿ ಆಲೋಚನೆ ಮಾಡೋಣ. ಗಾಂಧೀಜಿಯವರು ಇಹಲೋಕ ತ್ಯಜಿಸಿ ದಶಕಗಳು ಕಳೆದು ಹೋಗಿವೆ. ಆದಾಗ್ಯೂ ಅವರ ವಿರುದ್ಧ ಇಷ್ಟೆಲ್ಲ ಅಪಪ್ರಚಾರ ಮಾಡಲಾಗುತ್ತಿದೆ. ಯಾರು ಮಾಡುತ್ತಿದ್ದಾರೆಂದು ನೋಡೋಣ ಬನ್ನಿ. ಗಾಂಧೀಜಿಯನ್ನು ಕೊಂದವರೇ ಗೂಡ್ಸೆ ಸಂತತಿಯವರು. ಇವರು ಯಾರೂ ಸ್ವಾತಂತ್ರ್ಯ ಹೋರಾಟದಲ್ಲಿ ಪಾಲ್ಗೊಂಡಿಲ್ಲವಲ್ಲ, ಬದಲಿಗೆ ಬ್ರಿಟಿಷರಿಗೆ ಬೆಂಬಲ ನೀಡಿದ್ದಾರೆ. ಬ್ರಿಟಿಷ್ ಗುಲಾಮಗಿರಿಯಿಂದ ನಮ್ಮನ್ನು ಅಂದರೆ ಹಿಂದೂಗಳ ವಿಮೋಚನೆ ಬೇಡವೆಂದು ಪ್ರತಿಪಾದನೆ ಮಾಡಿದವರು, ಬ್ರಿಟಿಷರಿಗೆ ಸಹಾಯ ಮಾಡಿದವರಿಗೆ, ಬ್ರಿಟಿಷರಿಂದ ನಮ್ಮನ್ನೆಲ್ಲ ವಿಮೋಚನೆಗೆ ಹೋರಾಡಿದ್ದ ಗಾಂಧೀಜಿಯವರನ್ನು ಕೊಂದಿದ್ದು ಸಾಲದೆಂಬಂತೆ ಗಾಂಧೀಜಿಯವರ ವಿಚಾರಗಳನ್ನು ಕೊಲೆ ಮಾಡಲು ಎಲ್ಲಿಲ್ಲದ ಪ್ರಯತ್ನ ಮಾಡುತ್ತಿದ್ದಾರೆ. ಯಾಕೆ ಎಂದು ಎಂದಾದರೂ ಆಲೋಚನೆ ಮಾಡಿದ್ದೀರಾ? ಇಲ್ಲವೇ ಇಲ್ಲ. ಬನ್ನಿ, ಹಾಗಾದರೆ ಯಾರು ಹಿಂದೂ ವಿರೋಧಿಗಳು ಎಂದು ಚಿಂತನೆ ಮಾಡೋಣ. ಅಂದು ಬ್ರಿಟಿಷರಿಗೆ ಬೆಂಬಲ ನೀಡಿದವರು ಹಿಂದೂಗಳ ಶತ್ರುಗಳು ಅಥವಾ ಬ್ರಿಟಿಷರಿಂದ ಹಿಂದೂಗಳನ್ನು ವಿಮೋಚನೆಗೈದವರು ಶತ್ರುಗಳೋ? ಒಂದು ಬಾರಿ ಗಂಭೀರವಾಗಿ ಆಲೋಚನೆ ಮಾಡಿ. ಹೋಗಲಿ ಬಿಡಿ. ಈಗ ಪ್ರಸ್ತುತ ಪರಿಸ್ಥಿತಿಯಲ್ಲಿ ಗಾಂಧೀಜಿಯವರ ವಿಚಾರಗಳು ಏನು ಹೇಳುತ್ತಿವೆ ಎಂದರೆ, ದೇಶದ ಸಂಪತ್ತು ಕೆಲವರ ಕೈಯಲ್ಲಿ ಸೇರಿಕೊಳ್ಳಬಾರದು. ಅಂದರೆ ಸಂಪತ್ತು ಇಲ್ಲದವರು ಬಹುಸಂಖ್ಯಾತರು ಹೊಸ ರೀತಿಯಲ್ಲಿ ಸಂಪತ್ತಿರುವವರಿಗೆ ಗುಲಾಮರಾಗುತ್ತಾರೆ. ಆ ರೀತಿ ಆಗದಂತೆ ತಡೆಯಲು ಜನರ ಶ್ರಮಕ್ಕೆ ಬೆಲೆ ಕೊಡುವಂತಾಗಬೇಕು ಎಂದು ಹೇಳುತ್ತಾರೆ ಗಾಂಧೀಜಿ. ಇದು ಹಿಂದೂ ವಿರೋಧಿಯೇ? ಕಾರ್ಪೊರೇಟ್ ಕಂಪನಿಗಳ ವಿರೋಧಿಸುವ MSME ಅಂದರೆ ಸಣ್ಣ ಹಾಗೂ ಅತಿ ಸಣ್ಣ ಹಾಗೂ ಕೈಗಾರಿಕೆಗಳು ಮಾತ್ರ ಬೆಳೆದು ಬರಬೇಕು. ಆಗಲೇ ಸ್ಥಳೀಯವಾಗಿ ಉದ್ಯೋಗಗಳು ಸೃಷ್ಟಿಯಾಗುತ್ತವೆ, ಹೆಚ್ಚಿನ ಯುವಕರಿಗೆ ಉದ್ಯೋಗಗಳು ಲಭ್ಯವಾಗುತ್ತವೆ ಎಂದು ಗಾಂಧೀಜಿ ಹೇಳುತ್ತಾರೆ. ಇದು ಹಿಂದೂಗಳ ಪರವೋ ಕಾರ್ಪೊರೇಟ್ ಕಂಪನಿಗಳ ಪರವೋ?
ಗ್ರಾಮಗಳು ಸ್ವಾವಲಂಬಿಯಾಗಬೇಕು. ಅವರ ಎಲ್ಲ ಅಗತ್ಯತೆಗಳನ್ನು ಸ್ಥಳೀಯವಾಗಿ ಪೂರೈಕೆಯಾಗುವಂತೆ ಅವರಿಗೆ ಪ್ರೋತ್ಸಾಹ ನೀಡಬೇಕು. ಕೃಷಿ ಉತ್ಪಾದನೆಗಳನ್ನು, ನೈಸರ್ಗಿಕ ಸಂಪನ್ಮೂಲಗಳನ್ನು ಸ್ಥಳೀಯರಿಗೆ ಸಂಸ್ಕರಣೆ ಮಾಡಲು ಹಾಗೂ ಮೌಲ್ಯವರ್ಧನೆ ಮಾಡಲು ಅವಕಾಶ ಮಾಡಿಕೊಡಬೇಕು. ಆ ಮುಖಾಂತರ ಸ್ಥಳೀಯವಾಗಿ ಉದ್ಯೋಗಗಳು ಸೃಷ್ಟಿಯಾಗುವಂತಾಗಬೇಕು ಎಂದು ಪ್ರತಿಪಾದನೆ ಮಾಡಿದ ಗಾಂಧೀಜಿ ಹಿಂದೂ ವಿರೋಧಿಯೇ ಅಥವಾ ಗಣಿ ಸಂಪತ್ತು, ಅದಿರು ಸಂಪತ್ತು, ಕಾಡಿನ ಸಂಪತ್ತನ್ನೆಲ್ಲ ಕೊಳ್ಳೆ ಹೊಡೆಯಲು ಲಕ್ಷಾಂತರ ಕೋಟಿ ಸಂಪತ್ತನ್ನು ತಮ್ಮ ಜೋಬಿಗೆ ತುಂಬಿಕೊಂಡು ಮೆರೆಯುತ್ತಿರುವ ಅದಾನಿ, ಅಂಬಾನಿಗಳಂತಹ ರಾಕ್ಷಸಿ ಕಾರ್ಪೊರೇಟ್ ಕಂಪನಿಗಳು ಬೆಳೆದು ನಿಂತಿದ್ದು ಕೋಟ್ಯಾಂತರ ಯುವಕರನ್ನು ನಿರುದ್ಯೋಗಿಗಳನ್ನಾಗಿ ಮಾಡಿರುವವರ ವಿರೋಧಿಯೇ ಗಾಂಧೀಜಿ ಎಂಬುದನ್ನು ನೀವೇ ತೀರ್ಮಾನಿಸಿ. ಮಹಾತ್ಮ ಗಾಂಧೀಜಿ ಸಾಯುವ ಮುಂಚೆ ಒಂದು ಮಾತು ಹೇಳಿದರು, ನೀವುಗಳು ನನ್ನನ್ನು ಕೊಲ್ಲಬಹುದು, ಆದರೆ ನನ್ನ ವಿಚಾರಗಳನ್ನು ಕೊಲ್ಲಲು ಸಾಧ್ಯವಿಲ್ಲವೆಂದು. ಅಂದು ಮಹಾತ್ಮ ಗಾಂಧಿಯನ್ನು ಕೊಂದವರು ಇಂದು ಅವರ ವಿಚಾರಗಳನ್ನು ಕೊಲ್ಲಲು ಪ್ರಯತ್ನ ಮಾಡಿ ಮಾಡಿ ಸೋತಿದ್ದಾರೆ. ಆದ್ದರಿಂದಾಗಿ ಇಂದು ಮಹಾತ್ಮ ಗಾಂಧೀಜಿಯ ವ್ಯಕ್ತಿತ್ವವನ್ನೇ ನಾಶ ಮಾಡಲು ಪ್ರಯತ್ನಿಸುತ್ತಿದ್ದಾರೆ ಎಂಬುದನ್ನು ಒಳಹೊಕ್ಕು ನೋಡಬೇಕಿದೆ. ಅಷ್ಟೇಕೆ ಗಾಂಧೀಜಿಯ ವಿಚಾರಗಳ ಬಗ್ಗೆ ಅವರಿಗೆ ಭಯ ಇದೆ ಎಂಬುದನ್ನು ಮತ್ತು ಅವರು ಬಯಸುವುದಾದರೆ ಏನನ್ನು ಎಂಬುದನ್ನು ಪರಾಮರ್ಶಿಸಬೇಕಿದೆ. ಅಂದು ಬ್ರಿಟಿಷರ ಪರವಾಗಿದ್ದವರು ಸ್ವಾತಂತ್ರ್ಯ ಚಳುವಳಿಯಲ್ಲಿ ಪಾಲ್ಗೊಂಡಿಲ್ಲವೆಂಬ ಐತಿಹಾಸಿಕ ಸತ್ಯವನ್ನು ಅವರು ಅಲ್ಲಗಳೆಯುವುದು ಅಸಾಧ್ಯ. ಆದರೆ ಅದೇ ಮಾದರಿಯಲ್ಲಿ ಇಂದು ಈಸ್ಟ್ ಇಂಡಿಯಾ ಕಂಪನಿ ಮಾದರಿಯಲ್ಲಿ ನಮ್ಮ ದೇಶಕ್ಕೆ ಸೇರಿರುವ, ನಮ್ಮದೇ ಹಿಂದೂ ಸಮಾಜಕ್ಕೆ ಸೇರಿರುವವರ ನೂರಾರು ಗುತ್ತೇದಾರಿ ಕಂಪನಿಗಳು ಬೆಳೆದು ನಿಂತಿವೆ. ಅವರ ಸಂಪತ್ತು ಅಪಾರವಾಗಿದೆ. ದೇಶದ 130 ಕೋಟಿ ಜನರಿಗೆ ಸೇರಿದ ಸಂಪತ್ತು 20% ಇದ್ದರೆ ಅವರ ಸಂಪತ್ತು 70%ರಷ್ಟಿದೆ. ಅವರ ಪರವಾಗಿ ವಕಾಲತ್ತು ಮಾಡುತ್ತಾರೆ. ಹಾಗಂತ ಹೇಳಿ ಹಿಂದೂಗಳೆಲ್ಲ ಒಂದಾಗಬೇಕೆಂತಲೂ ಗಾಂಧೀಜಿಯನ್ನು ಹಿಂದೂಗಳ ಶತ್ರುವೆಂತಲೂ ಪ್ರಚಾರಗೈದಿದ್ದಾರೆ. ಅಲ್ಪಸಂಖ್ಯಾತರು ನಮ್ಮ ಶತ್ರುಗಳಂತಲೂ ಪ್ರತಿಪಾದನೆ ಮಾಡುತ್ತಾರೆ. ಹಾಗಿದ್ರೆ ಸರಿ, ಈಗ ನಮ್ಮ ಸಮಸ್ಯೆಗಳಿಗೆ ಬರೋಣ. ಅದಕ್ಕೆಲ್ಲ ಯಾರು ಕಾರಣವೆಂದು ನೋಡೋಣ. ನಾನು ಒಬ್ಬ ಹಿಂದೂ ಸಮಾಜಕ್ಕೆ ಸೇರಿದವನಾಗಿದ್ದು ಹಿಂದೂ ಬಂಧುಗಳಿಗೆ ಕೇಳುತ್ತೇನೆ, ನಮ್ಮ ರೈತರ ಆತ್ಮಹತ್ಯೆಗಳಿಗೆ ಯಾರು ಕಾರಣ? ನಮ್ಮ ಮಕ್ಕಳಿಗೆ ಉದ್ಯೋಗಗಳು ಸಿಕ್ಕುತ್ತಿಲ್ಲ, ಬೆಲೆಗಳು ಗಗನಕ್ಕೇರುತ್ತಿವೆ, ರೈತರ ಮಾಲಿಗೆ ಬೆಲೆ ಸಿಗುತ್ತಿಲ್ಲ, ಸಣ್ಣ ಕೈಗಾರಿಕೆಗಳು ಮುಚ್ಚಿ ಹೋಗಿವೆ, ತೆರಿಗೆಗಳು ಹೆಚ್ಚಾಗುತ್ತಿವೆ, ತೆರಿಗೆ ಹಣದಲ್ಲಿ ಬಹುಪಾಲು ನಗರಾಭಿವೃದ್ಧಿಗಾಗಿ, ಕಾರ್ಪೊರೇಟ್ ಕಂಪನಿಗಳಿಗಾಗಿ, ಮೂಲ ಸೌಕರ್ಯಗಳಿಗಾಗಿ ಖರ್ಚು ಮಾಡಲಾಗ್ತಿದೆ.
ಬ್ಯಾಂಕುಗಳು ದಿವಾಳಿಯಾಗುತ್ತಿವೆ. ಬ್ಯಾಂಕಿನಲ್ಲಿ ಇರುವ ನಮ್ಮ ಹಿಂದೂ ಸಮಾಜದ ಮಧ್ಯಮ ವರ್ಗದ ಕುಟುಂಬಗಳ ಉಳಿತಾಯದ ಹಣವನ್ನು ಕಾರ್ಪೊರೇಟ್ ಕಂಪನಿಗಳಿಗೆ ಬಹುಪಾಲು ಮೊತ್ತವನ್ನು ಸಾಲವಾಗಿ ಕೊಡಲಾಗಿದೆ. ಅಂತಹ ಕೊಟ್ಟ ಸಾಲದಲ್ಲಿ 17 ಲಕ್ಷ ಕೋಟಿ ಸಾಲವನ್ನು ಮನ್ನಾ ಮಾಡಲಾಗಿದೆ. ಇತ್ತೀಚಿನ ವರ್ಷಗಳಲ್ಲಿ ಆತ್ಮಹತ್ಯೆಯನ್ನು ಮಾಡಿಕೊಳ್ಳುವ ಸಂಖ್ಯೆ ಹೆಚ್ಚಾಗಿದೆ. ರೈತರೊಂದಿಗೆ ಈಗ ನಿರುದ್ಯೋಗಿ ಯುವಕರು, ಸಣ್ಣ ಕೈಗಾರಿಕೆ ಮಾಲೀಕರು ಕೂಡ ಆತ್ಮಹತ್ಯೆ ಮಾಡಿಕೊಳ್ಳುತ್ತಾ ಇದ್ದಾರೆ. ನಮ್ಮ ದೇಶದಲ್ಲಿ ಬಡತನದ ರೇಖೆಯಲ್ಲಿ ಹಾಗೂ ಅಪೌಷ್ಟಿಕತೆಯಿಂದ ಬಳಲುವವರ ಸಂಖ್ಯೆಯಲ್ಲಿ ವಿಶ್ವದ ಎಲ್ಲ ದೇಶಗಳಿಗೆ ಹೋಲಿಸಿದಾಗ ಕೊನೆಯಲ್ಲಿ ಬಾಂಗ್ಲಾದೇಶದೊಂದಿಗೆ ಸೇರುತ್ತದೆ. ರೂಪಾಯಿ ಮೌಲ್ಯ ಪಾತಾಳ ಸೇರಿದೆ. ಈಗ ಹೇಳಿ, ಮೇಲಿನ ಎಲ್ಲ ಸಮಸ್ಯೆಗಳಿಗೆ ಅಲ್ಪಸಂಖ್ಯಾತರು ಕಾರಣಕರ್ತರೋ ಅಥವಾ ಗುತ್ತೇದಾರಿ ಕಾರ್ಪೊರೇಟ್ ಕಂಪನಿಗಳು ಹಾಗೂ ಅವರ ಪರವಾಗಿ ತಾಳಿದ ಸರ್ಕಾರದ ಧೋರಣೆಗಳು? ಇಂತಹ ಸಮಸ್ಯೆಗಳಿಗೆ ಪರಿಹಾರ ಪಡೆಯಬೇಕಾದಲ್ಲಿ ಮಹಾತ್ಮ ಗಾಂಧೀಜಿಯವರು ಪ್ರತಿಪಾದನೆ ಮಾಡಿದ ವಿಚಾರಗಳಂತೆ ಮನುಷ್ಯರಿಗೆ ಮೊದಲ ಪ್ರಾಶಸ್ತ್ಯ ಕೊಟ್ಟು ಅವರ ಮೂಲಭೂತ ಅಗತ್ಯತೆಗಳನ್ನು ಈಡೇರಿಸಿಕೊಳ್ಳಲು ಗುಡಿ ಕೈಗಾರಿಕೆಗಳನ್ನು ಹಾಗೂ ಅತಿ ಸಣ್ಣ ಮತ್ತು ಮಧ್ಯಮ ಕೈಗಾರಿಕೆಗೆ ಪ್ರೋತ್ಸಾಹ ಕೊಡಬೇಕೆಂಬುದು ಸರಿಯೋ? ಹಿಂದೂಗಳೆಲ್ಲ ಒಂದಾಗಲೇಬೇಕಿದೆ. ಆದರೆ ಹೋರಾಟ ಮಾಡಬೇಕಾಗಿರುವುದು ಕಾರ್ಪೊರೇಟ್ ಕಂಪನಿಗಳ ವಿರುದ್ಧ. ಅವರ ಪರವಾಗಿ ಪ್ರತಿಪಾದನೆ ಮಾಡುವ ಸರ್ಕಾರಗಳ ಧೋರಣೆಗಳು ವಿರುದ್ಧವಾಗಿಯೇ ಹೊರತಾಗಿ ಅಲ್ಪಸಂಖ್ಯಾತರ ವಿರುದ್ಧವಲ್ಲ. ಆದ್ದರಿಂದ ನಮ್ಮ ಸಮಸ್ಯೆಗಳಿಗೆ ಪರಿಹಾರ ಸಿಗಲಾರದು. ಬದಲಾಗಿ ಸಮಾಜದಲ್ಲಿ ಅಶಾಂತಿ ಮೂಡುತ್ತದೆ. ಕಾರ್ಪೊರೇಟ್ ಕಂಪನಿಗಳು ಕೊಳ್ಳೆ ಹೊಡೆಯುವ ಇನ್ನಷ್ಟು ಅವಕಾಶಗಳು ಹೆಚ್ಚಾಗುತ್ತಿವೆ. ನಾನು ಒಬ್ಬ ಹಿಂದುವಾಗಿದ್ದು ನನ್ನ ವಿಚಾರ ಸರಿ ಎನಿಸಿದರೆ ಉಳಿದ ಹಿಂದೂಗಳಿಗೆ ನನ್ನ ವಿಚಾರವನ್ನು ಮುಂದೆ ಕೊಂಡೊಯ್ಯಲು ಪ್ರಯತ್ನಿಸಿ. ಇಲ್ಲವೇ ಹಿಂದೂ ಮುಸ್ಲಿಂ ಹೊಡೆದಾಡುವ ಮುಖಾಂತರ ನಮ್ಮ ಸಮಸ್ಯೆಗಳಿಗೆ ಪರಿಹಾರ ಸಿಗುತ್ತದೆಯಾದಲ್ಲಿ ಹೊಡೆದಾಡಿಕೊಳ್ಳಿ. ನೀವೇ ಸಾಯಬಹುದು ಅಥವಾ ಅವರೇ ಸಾಯಬಹುದು. ಹಿಂದೂ ಮುಸ್ಲಿಮರು ಹೊಡೆದಾಡಿಕೊಂಡು ಸಾಯುತ್ತಿರುವಾಗ ಕಳೆದ 10 ವರ್ಷಗಳಲ್ಲಿ 10 ಲಕ್ಷ ಕೋಟಿ ಸಂಪತ್ತು ಮಾಡಿಕೊಂಡಿದ್ದ ಅದಾನಿ ಕಂಪನಿಯು ಇನ್ನೂ 50 ಲಕ್ಷ ಕೋಟಿ ಗಳಿಸಿಕೊಳ್ಳಲಿ. ಉಳಿದ ಕಂಪನಿಗಳು ಕೂಡ ಅದಾನಿ ಮಾದರಿಯಲ್ಲಿ ಸಂಪತ್ತನ್ನು ಗಳಿಸಿಕೊಳ್ಳಲಿ. 3 ಟ್ರಿಲಿಯನ್ ಎಕಾನಮಿಯಿಂದ ಭಾರತ 10 ಟ್ರಿಲಿಯನ್ ಎಕಾನಮಿಯತ್ತ ಸಾಗಲಿ. 200 ರೂಪಾಯಿಗೆ 1 ಲೀಟರ್ ಪೆಟ್ರೋಲ್ ದರ ಹೆಚ್ಚಾಗಲಿ. ಪ್ರತಿ ಕಿಲೋಮೀಟರ್ ರಸ್ತೆ ಪ್ರಯಾಣಕ್ಕೆ 1 ರೂಪಾಯಿ ತೆರಿಗೆ ವಸೂಲಿ ಮಾಡ್ತಾ ಇದ್ದಾರೆ, ಅದು 10 ರೂಪಾಯಿ ಆಗಲಿ. GST ದರಗಳು ಈಗಿನದಕ್ಕಿಂತ 4 ಪಟ್ಟು ಹೆಚ್ಚಾಗಲಿ. ಹೊಡೆದಾಡಿಕೊಂಡು ಸತ್ತವರು ಸತ್ತು ಹೋಗುತ್ತಾರೆ, ಬದುಕಿರುವವರು ತೆರಿಗೆ ಕಟ್ಟುತ್ತಾ ಬದುಕಲು ಪ್ರಯತ್ನಿಸೋಣ. ಧನ್ಯವಾದಗಳೊಂದಿಗೆ ಗ್ರಾಮ ಸ್ವರಾಜ್.